ತುಂಬಾ ಜನ UI cinema review ಮಾಡು ಅಂತ ಕಮೆಂಟ್ಸ್ ಹಾಕಿದ್ದೀರಾ. ಆಕ್ಚುಲಿ ಸಿನಿಮಾನ ನಾವ್ ರಿವ್ಯೂ ಮಾಡೋದಲ್ಲ, ಸಿನಿಮಾ ನಮ್ಮನ್ನೇ ರಿವ್ಯೂ ಮಾಡಿದೆ. ನಾವು ಹೇಗಿದೀವಿ ಅಂತ ಸಿನಿಮಾ ನಮಗ್ ತೋರ್ಸ್ಕೊಡುತ್ತೆ. ಅದೇ Uppi ಅವರ ಟ್ಯಾಲೆಂಟ್.
ನೀವು ಬಹಳ ಬುದ್ಧಿವಂತರು.
ಸಿನಿಮಾದ ಬಿಗಿನಿಂಗ್ ನಲ್ಲಿ ನೀವು ಬುದ್ಧಿವಂತರಾಗಿದ್ರೆ ದಯವಿಟ್ಟು ಎದ್ದು ಹೋಗ್ಬಿಡಿ, ದಡ್ರಾಗಿದ್ರೆ ಪೂರ್ತಿ ಸಿನಿಮಾ ನೋಡಿ ಅಂತ ಡಿಸ್ಕ್ಲೈಮರ್ ಹಾಕ್ತಾರೆ. ಇಮಿಡಿಯೇಟ್ ಆಗಿ ಇನ್ನೊಂದು ಕೋಟ್ ಮೆನ್ಷನ್ ಮಾಡ್ತಾರೆ, the intelligent people appear to be fools, fools pretend to be intelligent people ಅಂತ. ನಿಜವಾದ ಬುದ್ಧಿವಂತರು ದಡ್ಡರ್ ತರ ಇರ್ತಾರೆ, ಆದ್ರೆ ದಡ್ರು ತಾವು ಬುದ್ಧಿವಂತರು ಅಂತ ಎಗ್ರಾಡ್ತಾ ಇರ್ತಾರೆ ಅಂತ. ಸೊ ಇಲ್ಲಿ Uppi ಬ್ರಿಲಿಯಂಟ್ ಆಗಿ ದಡ್ರೆಲ್ಲ ಎದ್ದೋಗ್ಬಿಡಿ, ಬುದ್ಧಿವಂತರು ಕೂತು ಸಿನಿಮಾ ನೋಡಿ ಅಂತ ಹೇಳಿದ್ದಾರೆ.
ಆಹಾ, ಈಗ ಗೊತ್ತಾಯ್ತು.
ಎ ಸಿನಿಮಾದಲ್ಲಿ Uppi ಹಾಕಿದ್ದ ಹ್ಯಾಟ್ ಅನ್ನ ಈಗ UI ಸಿನಿಮಾದಲ್ಲೂ ತೋರ್ಸೋ ಮೂಲಕ ಇವೆರಡಕ್ಕೂ ಒಂದ್ ಸಣ್ಣ ಲಿಂಕ್ ಕೊಟ್ಟಿದಾರಾ ಅಂತ ನಂಗೆ ಅನ್ನಿಸ್ತು. ಎ ಸಿನಿಮಾದಲ್ಲೂ ಸಿನಿಮಾದ ಒಳಗೊಂದು ಸಿನಿಮಾ ತೋರಿಸಿದ್ದಾರೆ, UI ಸಿನಿಮಾದಲ್ಲೂ ಸಿನಿಮಾದ ಒಳಗೊಂದು ಸಿನಿಮಾ ತೋರಿಸಿದ್ದಾರೆ. ಎ ಸಿನಿಮಾದಲ್ಲಿ ಡೈರೆಕ್ಟರ್ ಸೂರ್ಯ ಏನ್ ತೋರ್ಸೋ ಪ್ರಯತ್ನದಲ್ಲಿ ಇರ್ತಾರೆ?
ನೀನ್ ಈ ಪ್ರಪಂಚದಲ್ಲಿ ನಡೀತಿರೋ ಭ್ರಷ್ಟಾಚಾರ, ಅವ್ಯವಹಾರ ತೋರ್ಸೋದಕ್ಕೋಸ್ಕರ ಈ ಪಿಕ್ಚರ್ ಶುರು ಮಾಡಿದೆ.
ಸೊ UI ಸಿನಿಮಾದಲ್ಲೂ ಡೈರೆಕ್ಟರ್ ಇದೇ ಪ್ರಯತ್ನನೇ ವಿಭಿನ್ನವಾಗಿ ಮಾಡಿದ್ದಾರೆ. UI ಸಿನಿಮಾದ ಒಳಗಿರೋ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ರೀಲ್ ನ ರಿಯಲ್ ಅಲ್ಲಿ ನೋಡಿರ್ತೀರಾ, ರಿಯಲ್ ನ ರೀಲ್ ಅಲ್ಲಿ ನೋಡಿರ್ತೀರಾ, ರಿಯಲ್ ನ ರಿಯಲ್ ಆಗಿ ತೋರಿಸ್ತೀನಿ ನೋಡಿ ತಡ್ಕೊಳ್ಳೋ ತಾಕತ್ತಿದ್ಯಾ ಅಂತ. ಇದೇ ಪ್ರಯತ್ನನ ಎ ಸಿನಿಮಾದ ಡೈರೆಕ್ಟರ್ ಸೂರ್ಯ ಟ್ರೈ ಮಾಡಿರ್ತಾರೆ. ಅದರ ಪರಿಣಾಮ ಏನಾಗಿರುತ್ತೆ?
ಡೈರೆಕ್ಟರ್ ಸೂರ್ಯ ರಿಯಲ್ ರಿಯಲ್ ಅಂತ ರಿಯಲ್ ಆಗಿ ನಡೆದಿದ್ದೆಲ್ಲ ಕತ್ಕದ್ದು ಹಂಗೆ ಶೂಟ್ ಮಾಡ್ಬಿಡ್ತಾ ಇದ್ದ. ಅದನ್ನೆಲ್ಲ ಸೆನ್ಸಾರ್ ನೋಡಿ ಹಂಗೆ ಕಟ್ ಮಾಡಿ ಇಷ್ಟು ಮಾತಾ ಕಟ್ ಕಳ್ಸಿದ್ದಾರೆ.
ಎ ಸಿನಿಮಾದ ಈ ಸೀನ್ ನೆನ್ಪಿರ್ಬೇಕು. ಇದ್ರಲ್ಲಿ ಆ ಹುಡುಗನ ಅಪ್ಪ ಅಮ್ಮನ ಕೊಂದ್ಮೇಲೆ Uppi ಆ ಹುಡುಗನ್ಗೆ ಈ ಮಾತು ಹೇಳ್ತಾರೆ,
ಪ್ರಪಂಚ ತುಂಬಾ ವಿಶಾಲವಾಗಿದೆ, ಹೋಗು, ಆರಾಮಾಗಿ ಬದುಕು, ಹೋಗು ಹೋಗು. ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಅದೇ UI ಸಿನಿಮಾದಲ್ಲಿ Uppi ಅದೇ ರೀತಿ ಸೀಕ್ವೆನ್ಸ್ ನಲ್ಲಿ ಹುಡುಗನ್ಗೆ ಫ್ಯಾಮಿಲಿ ಹೀರೋ ಆಗ್ಬೇಡ, ಮಾಸ್ ಹೀರೋ ಆಗು, ಕೊಚ್ಚಾಕು, ಕೆಟ್ಟವನಾಗು ಅಂತ ಹೇಳಿ ಇವನು ಓಡೋ ಸ್ಪೀಡ್ ನೋಡಿದ್ರೆ ಮತ್ತೊಬ್ಬ ದಾವೂದ್ ಇಬ್ರಾಹಿಂ ಆಗ್ತಾನೇನೋ ಅನ್ಸುತ್ತೆ ಅಂತಾರೆ. ಸೊ ಇಲ್ಲಿ Uppi ಇವತ್ತಿನ ದಿನ ಬರ್ತಿರೋ ಸಿನಿಮಾಗಳು ಅದ್ರಲ್ಲಿರೋ ವೈಲೆನ್ಸ್ ಹಾಗೂ ಅದು ಯಾವ ರೀತಿ ಯುವ ಪೀಳಿಗೆ ಮೇಲೆ ಪ್ರಭಾವ ಬೀರ್ತಿದೆ ಅನ್ನೋದನ್ನ ವ್ಯಂಗ್ಯ ಮಾಡಿ ತೋರಿಸಿದ್ದಾರೆ.
ಹಂಗಂತೀಯ?
UI ಸಿನಿಮಾದ ಕತೆ ಶುರು ಆಗೋದು ಆ ವಿಮರ್ಶಕ Uppi ಬಿಸಾಡಿದ್ದ ಅರ್ಧ ಸುಟ್ಟಿದ್ದ ಪೇಪರ್ ನಲ್ಲಿದ್ದ ಕಥೆಯನ್ನ ಓದೋಕ್ ಶುರು ಮಾಡಿದಾಗ. ಸೊ ಆ ವಿಮರ್ಶಕ ಓದಿದ ಕತೆ, ನಾವು ನೋಡಿದ್ UI cinema ಎರಡು ಒಂದೇ. ಆದ್ರೆ ಅದೇ ವಿಮರ್ಶಕ ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಒಂದ್ ಮಾತು ಹೇಳ್ತಾನೆ, ತಾನು ನೋಡಿದ UI ಸಿನಿಮಾದಲ್ಲಿ ಕಲ್ಕಿ ಪಾತ್ರ ಇರ್ಲಿಲ್ಲ, ಹಂಗಾದ್ರೆ ಡೈರೆಕ್ಟರ್ ಈ ಕತೆನ ಮೂವಿ ಮಾಡಿಲ್ಲ ಅಂತ. ಸೊ ನಾವು ನೋಡಿದ UI cinema ಬೇರೆ, ಆ ವಿಮರ್ಶಕ ನೋಡಿರೋ UI cinema ಬೇರೆ ಅಂತ ಆಯ್ತು. ಹಂಗಾದ್ರೆ ಸಿನಿಮಾದ ಒಳಗೆ ಜನ ನೋಡಿದ ಸಿನಿಮಾ ಯಾವ್ದು, ಅದನ್ನ ನಮ್ಗೆ ಯಾಕೆ ತೋರಿಸಿಲ್ಲ? ಇದಕ್ಕೆ ಕ್ಲಾರಿಟಿನ ವಿಡಿಯೋದ ಕೊನೆಯಲ್ಲಿ ಹೇಳಿದ್ದೀನಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
Okay.
UI universal intelligence. Universal ಅಂದ್ರೆ ಸಾರ್ವತ್ರಿಕ, ಸರ್ವರಿಗೂ ಸಂಬಂಧಿಸಿದ ಅಂತ ಅರ್ಥ. ಸೊ ಈ ಸಿನಿಮಾ ಒಂದ್ ರೀತಿ ಎಲ್ರಿಗೂ ಸಂಬಂಧಪಟ್ಟಂಗಿದೆ. ಈ ಸಿನಿಮಾದಲ್ಲಿ history, geography, politics, sociology, environment, economics, fine arts, anthropology, psychology, spirituality ಎಲ್ಲಾ ಸಬ್ಜೆಕ್ಟ್ ನು ತುಂಬಿಟ್ಟವ್ರೆ ಶಿವ.
Uppi ಬಿಗಿನಿಂಗ್ ನಲ್ಲೇ ಒಂದಷ್ಟು ವಿಚಾರಗಳನ್ನ ಒಂದೇ ಫ್ರೇಮ್ ನಲ್ಲಿ ತೋರ್ಸೋ ಪ್ರಯತ್ನ ಮಾಡಿದೀನಿ ಅಂತ ಹೇಳ್ತಾರೆ. ಸೊ ಈ UI cinema ಒಂದ್ ರೀತಿ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಇದ್ದಂಗೆ, ನೋಡೋ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆಂಗಲ್ ನಲ್ಲಿ ಸಿನಿಮಾ ಅರ್ಥ ಕೊಡುತ್ತೆ. ಯಾವ ಆಂಗಲ್ ನಲ್ಲೂ ಅರ್ಥ ಕೊಟ್ಟಿಲ್ಲ ಅಂದ್ರೆ ನೀವು ಸರಿಯಾಗಿ ಫೋಕಸ್ ಮಾಡಿಲ್ಲ ಅಂತ ಅರ್ಥ, ಅಥವಾ ತುಂಬಾ ಫೋಕಸ್ ಮಾಡೋಕ್ ಹೋಗಿ ಮೈಂಡ್ ಬ್ಲಾಕ್ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಮೊದಲನೇದಾಗಿ ಈ ಸಿನಿಮಾ ಪುರಾಣ, ಆಧ್ಯಾತ್ಮ ಈ ಆಂಗಲ್ ನಲ್ಲಿದೆ. ಕಲಿಯುಗ, ಸತ್ಯಯುಗ, ಧ್ಯಾನ, ಮನಸ್ಸು, ಅಂಧಕಾರ, ಎನ್ಲೈಟ್ಮೆಂಟ್ ಈ ದೃಷ್ಟಿಕೋನದಲ್ಲಿ ನೋಡಬಹುದು. ಇನ್ನೊಂದು ಆಂಗಲ್ ನಲ್ಲಿ ನೋಡೋದಾದ್ರೆ ರಾಜಕಾರಣ, ಹರಾಜಕಾರಣ, ತೆರಿಗೆ, ಭಾರತದ ಹಣಕಾಸಿನ ಸ್ಥಿತಿ, ಜನರ ಮನಸ್ಥಿತಿ, ಪರಿಸ್ಥಿತಿ, ವಸ್ತುಸ್ಥಿತಿ ಇವೆಲ್ಲ ಕಾಣುತ್ತೆ. ಇನ್ನೊಂದು ಆಂಗಲ್ ನಲ್ಲಿ ಪ್ರಕೃತಿ, ಮನುಷ್ಯನ ದುರ್ಬುದ್ಧಿ, ಪ್ರಕೃತಿ ವಿಕೋಪಗಳು, ಪರಿಣಾಮಗಳು ಇವುಗಳನ್ನೆಲ್ಲ ನೋಡಬಹುದು. ಇದನ್ನು ಬಿಟ್ಟು ಇನ್ನೂ ಬೇರೆ ಬೇರೆ ಆಂಗಲ್ ಕೂಡ ಇರಬಹುದು, ಅದು ಅವರವರ ಬುದ್ಧಿವಂತಿಕೆಗೆ ಬಿಟ್ಟಿದ್ದು.
ಅರ್ಥ ಆಯ್ತು ಅನ್ಸುತ್ತೆ.
ಅಂಡ್ ವಿಶೇಷತೆ ಏನು ಅಂದ್ರೆ ಈ ಸಿನಿಮಾದ ಪಾತ್ರಗಳು ಎಲ್ಲ ಆಂಗಲ್ಗಳಲ್ಲೂ ಆಯಾ ಆಂಗಲ್ಗೆ ತಕ್ಕಂತೆ ಹೊಂದ್ಕೊಂತವೆ, ಅರ್ಥ ಕೊಡ್ತಾವೆ. ಉದಾಹರಣೆಗೆ Afghan uncle, Britain and Russian ಆಂಟಿಗಳು, ಅವರು ಅಂಕಲ್ ನ ಬಿಟ್ಟೋಗಿದ್ದು, ಕಲ್ಕಿ ಅಂಕಲ್ ನ ಕೊಂದಿದ್ದು, ಇದು ನಾರ್ಮಲ್ ಕತೆ ತರ ಇದೆ. ಅಥವಾ ಮನುಷ್ಯನ ಮನಸ್ಥಿತಿ, ದುರಾಸೆ, ಪ್ರಸ್ತುತ ಸಂಬಂಧಗಳ ಬಗ್ಗೆ ಹೇಳ್ದಂಗಿದೆ. ಇನ್ನೊಂದ್ ಕಡೆ ಇದು ಹಿಸ್ಟ್ರಿನ ಹೇಳುತ್ತೆ. ಗೂಗಲ್ ನಲ್ಲಿ the great game ಅಂತ ಸರ್ಚ್ ಮಾಡಿ, ಆಗ ನಡೆದಿರೋ ಹಿಸ್ಟೋರಿಕಲ್ ಇವೆಂಟ್ ಅನ್ನ Uppi ಹೇಗೆ ಕ್ಯಾರೆಕ್ಟರ್ಸ್ ಮುಖಾಂತರ 2 ನಿಮಿಷದಲ್ಲಿ ತೋರ್ಸೋ ಪ್ರಯತ್ನ ಮಾಡಿದ್ದಾರೆ ಅಂತ ಅರ್ಥ ಆಗುತ್ತೆ. ಇನ್ನೊಂದು ಉದಾಹರಣೆ ಅಂದ್ರೆ ಆ ತಾಯಿ ಪಾತ್ರ ಪೊಲಿಟಿಕಲ್ ಆಂಗಲ್ ನಲ್ಲಿ ನೋಡಿದಾಗ ಆಕೆ ಭಾರತ ಮಾತೆ ತರ ಕಾಣ್ತಾಳೆ. ನಮ್ ಸೋ ಕಾಲ್ಡ್ ಲೀಡರ್ಸ್ ಭಾರತ ಮಾತೆ ಅನ್ನೋ ಒಂದು ಎಮೋಷನ್ಸ್ ಇಟ್ಕೊಂಡು ಹೇಗೆ ಜನಗಳನ್ನ ಬಕ್ರ ಮಾಡ್ತಿದ್ದಾರೆ, ಭಾರತ ಮಾತೆಗೋಸ್ಕರ ಏನೇನೋ ಮಾಡ್ತಿದೀವಿ ಅಂತ ಹೇಳಿ ಭಾರತ ಮಾತೆನ ನಡುಬೀದಿಲ್ ತಂದು ಕೂರ್ಸಿದ್ದಾರೆ ಅಂತ ತೋರಿಸ್ದಂಗಿದೆ. ಇದೇ ತಾಯಿ ಪಾತ್ರನ ಪ್ರಕೃತಿ ದೇವಿ ಅಂತ ನೋಡಿದಾಗ ಪ್ರಕೃತಿ ಮೇಲೆ ಮನುಷ್ಯ ಮಾಡ್ತಿರೋ ಅತ್ಯಾಚಾರ, ಅದರಿಂದ ಆಗ್ತಿರೋ ದುಷ್ಪರಿಣಾಮಗಳು ಅಂತ ಕಾಣುತ್ತೆ. ಇನ್ನು ಸಾಧು ಕೋಕಿಲ ಅವರ ಪಾತ್ರ ಮೀಡಿಯಾ ಅನ್ಕೊಂಡಿದ್ದೆ, ಆದ್ರೆ ಸಿನಿಮಾ ನೋಡಿದ್ಮೇಲೆ ನನಗನ್ಸಿದ್ದು ಈ ಜೋಕರ್ ಸತ್ಯನ್ ಜೊತೆ ಇದ್ದಾಗ ಬಿಳಿ ಬಟ್ಟೆ ತೊಟ್ಟಿರುತ್ತೆ, ನಗುವನ್ನ ಸಂತೋಷವನ್ನ ಸೂಚಿಸ್ತಾ ಇರುತ್ತೆ. ಅದೇ ಜೋಕರ್ ಕಲ್ಕಿ ಜೊತೆ ಇದ್ದಾಗ ಕಪ್ಪು ಬಟ್ಟೆ ತೊಟ್ಟಿರುತ್ತೆ, ಆದ್ರೆ ಇದು ಬರೀ ನಗು ಅಲ್ಲ, ವಿಕೃತವಾದ ನಗುವನ್ನ, ಸೇಡಿಸಮ್ ಅನ್ನ ಸೂಚಿಸ್ತಾ ಇರುತ್ತೆ. ಒಂದು ಒಳ್ಳೆ ರೀತಿ ಸಂತೋಷ, ಇನ್ನೊಂದು ವಿಕೃತವಾದ ಸಂತೋಷನ ಇಂಡಿಕೇಟ್ ಮಾಡ್ತಿರುತ್ತೆ. ಅಚ್ಯುತ್ ಅವರ ಪಾತ್ರ ರಾಜಕಾರಣಿಗಳ ಗೆಲುವು ಸೋಲನ್ನ ನಿರ್ಧಾರ ಮಾಡೋ ಭವಿಷ್ಯ ಹೇಳೋ ಮಠಾಧೀಶರನ್ನ ತೋರಿಸ್ದಂಗಿದೆ. ರವಿಶಂಕರ್ ಅವರ ಪಾತ್ರ ಸ್ಟೇಟ್ ಲೀಡರ್ಸ್ ಅನ್ನ, ದೊಡ್ಡಣ್ಣ ಅವರ ಪಾತ್ರ ಸೆಂಟ್ರಲ್ ಲೀಡರ್ಸ್ ಅನ್ನ, ರವಿಶಂಕರ್ ಹುಡುಗಿರ್ ವಿಚಾರಗಳು ಈ ಪ್ರಸ್ತುತ ನಡೀತಾ ಇರೋ ರಾಜಕಾರಣಿಗಳ ರಾಸಲೀಲೆಯನ್ನ ತೋರಿಸುತ್ತೆ. ನಮ್ಮ ಸೋ ಕಾಲ್ಡ್ ಲೀಡರ್ಸ್ ಜನರಿಂದ ಸತ್ಯವನ್ನ ಮುಚ್ಚಿಟ್ಟು ಹೇಗೆ ಮೂರ್ಖರನ್ನಾಗಿ ಮಾಡ್ತಿದ್ದಾರೆ, ಹೇಗೆ ಶೋಷಣೆ ಮಾಡ್ತಿದ್ದಾರೆ, ಅಂಡ್ ಆ ಕಟು ಸತ್ಯವನ್ನ ಹೇಳಿದ್ರು ನಮ್ ಜನ ಅದನ್ನ ಒಪ್ಪಲ್ಲ, ನಂಬೋಕೆ ರೆಡಿ ಇಲ್ಲ. ಬದಲಾಗಿ ಸತ್ಯ ಹೇಳುವವರನ್ನ ಅರ್ಥಾತ್ ಸತ್ಯವನ್ನೇ ಕೊಲ್ತಾರೆ ಅಂತ ತೋರಿಸಿದ್ದಾರೆ. ಬಸವಣ್ಣ, ಜೀಸಸ್ ಅಂತ ಮಹಾನ್ ಪುರುಷರು ಹುಟ್ಟಿ ಬಂದ್ರು. ನಮ್ಮ ಜನರಿಗೆ ಅಂಟಿರೋ ಈ ಧರ್ಮ ಜಾತಿ ರೋಗವನ್ನ ಅಳ್ಸೋಕಾಗಲ್ಲ. ಸೊ ಎಲ್ಲಿವರೆಗೆ ಜನ ಬದಲಾಗಲ್ಲ ಅಲ್ಲಿವರೆಗೆ ನಮ್ಮ ನಾಳೋ ರಾಜಕಾರಣಿಗಳು ಬದಲಾಗಲ್ಲ ಅಂತ ತೋರಿಸಿದ್ದಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಇನ್ನು ಒಂದಷ್ಟು ಸೀನ್ಸ್ ಗಳನ್ನ ಹೇಳೋದಾದ್ರೆ, ನೀನ್ 40% ತಗೋತಿದ್ದೆ, ನಾನ್ 40 ಅಲ್ಲ 80% ತಗೋತೀನಿ ಅಂತ ಹೇಳಿದಾಗ ನನಗೆ 40% ಪೇಸಿಎಂ ವಿಚಾರ ನೆನಪಾಯ್ತು. ಇನ್ನು ದೊಡ್ಡಣ್ಣ ಅವರ ಡೈಲಾಗು, ನಮ್ಮ ಹತ್ರ ಚಿನ್ನ ಇದೆ, ಅವ್ರ ಹತ್ರ ಪೆಟ್ರೋಲ್ ಇದೆ, ಅವ್ರಿಗೆ ಚಿನ್ನ ಬೇಕು, ಬೆಂಕಿ ಹಚ್ಚೋಕ್ ನಮ್ಗೆ ಪೆಟ್ರೋಲ್ ಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಸರ್ಕ್ಯಾಸ್ಟಿಕ್ ಆಗಿ ನಮ್ಮ ಲೀಡರ್ಸ್ ಗಳು ನಮ್ಮ ಸಂಪತ್ತನ್ನ ಬೇರೆ ರಾಷ್ಟ್ರಗಳಿಗೆ ಮಾರ್ಕೊಂಡು ನಮ್ಮ ದೇಶ ಅಭಿವೃದ್ಧಿ ಮಾಡೋ ಬದಲಾಗಿ ನಮ್ಮ ಜನಗಳ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡ್ಕೊಂಡು ತಮ್ಮ ಬೆಳೆ ಬೇಯಿಸ್ಕೋತಾ ಇದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಇನ್ನು ಎಲೆಕ್ಷನ್ ನ ಮಹಾಯುದ್ಧ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ತೋರಿಸಿದ್ದಾರೆ. ಕಲ್ಕಿ ಮೂರ್ ಜನಗಳ ಜೊತೆ ಕಾಂಪೀಟ್ ಮಾಡ್ತಾನೆ. ಅಲ್ಲಿ ಮೂರ್ ಜನ ಕಲ್ಕಿ ವಿರುದ್ಧ ತಿರುಗ್ ಬಿದ್ದಾಗ ಒಂದು ಪಿಲ್ಲರ್ ನೆಲಕ್ಕುರುಳುತ್ತೆ. ಆ ಪಿಲ್ಲರ್ ಮೇಲೆ ಅವನನ್ನ ಮಲಗಿಸಿ ಹೊಡಿಯೋಕ್ ಶುರು ಮಾಡ್ತಾರೆ. ಅದೇ ಸೀನ್ ಟ್ರಾನ್ಸಿಷನ್ ಆದಾಗ ಅವ್ರ ಮೂರ್ ಜನ ನ್ಯೂಸ್ ಚಾನೆಲ್ಸ್ ನಲ್ಲಿ ಡೆಸ್ಕ್ ಕುಟ್ಟುತ್ತಾ ಕೂತಿರ್ತಾರೆ. ಡೆಮಾಕ್ರಸಿಯ ಮೂರು ಪಿಲ್ಲರ್ಗಳು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಇವುಗಳನ್ನ ಅಲುಗಾಡಿಸೋ ತಾಕತ್ತಿರೋ ಇವರು ಡೆಮಾಕ್ರಸಿಯ ನಾಲ್ಕನೇ ಪಿಲ್ಲರ್ ಅಂತ ಹೇಳಲಾಗೋ ಬಿದ್ದೋಗಿರೋ ಪಿಲ್ಲರ್ ಮೀಡಿಯಾದಲ್ಲಿ ಕೂತು ಬಾಯಿ ಬಡ್ಕೊಳ್ತಾ ಇರ್ತಾರೆ. ಈ ಮೂವರನ್ನ ದಿಕ್ಕು ತಪ್ಪಿಸಿ ಕಲ್ಕಿ ಅಧಿಕಾರ ಹಿಡಿತಾನೆ ಅಂತ ತೋರಿಸಿದ್ದಾರೆ. ಈ ಮೂವರ ಕಾಸ್ಟ್ಯೂಮ್ಸ್ ಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಅದು ಯಾರ್ಯಾರು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೂ ಒಂದ್ ಹಿಂಟ್ ಕೊಡ್ಬೋದು ಅಂದ್ರೆ, ಪ್ರತಿ ಬಾರಿ ಎಲೆಕ್ಷನ್ ನಲ್ಲೂ ರಾಜಕಾರಣಿಗಳು ಗಮನ ಕೊಡೋದೆ ಈ ಮೂರು ವರ್ಗಗಳ ಮೇಲೆ.
ಅರ್ಥ ಆಯ್ತು ಅನ್ಸುತ್ತೆ.
ಇದರ ಮಧ್ಯ Prajakeeya ದ ಕಾನ್ಸೆಪ್ಟ್ ಅನ್ನು Uppi ಸ್ಮಾರ್ಟ್ ಆಗಿ ಹೇಳಿದ್ದಾರೆ. ಅರಮನೆಯಲ್ಲಿ ಮಲಗಿದ್ದ ಜನ ಎಲ್ಲ ಗಾಬರಿಯಿಂದ ಎದ್ದಾಗ ಅಲ್ಲಿರೋ ವ್ಯಕ್ತಿ Prajakeeya ದ ಕಾನ್ಸೆಪ್ಟ್ ಅನ್ನ ಹೇಳ್ತಾನೆ. ಆದ್ರೆ ಅಲ್ಲಿರೋ ಗುರುಪ್ರಸಾದ್ ಅವರ ಪಾತ್ರ ಅದನ್ನ ವ್ಯಂಗ್ಯ ಮಾಡ್ತಾರೆ. ಡ್ರೈವರ್ ಇಲ್ದೇ ಇರೋ ಕಾರು, ರಾಜ ಇಲ್ದೇ ಇರೋ ಅರಮನೆ, ಇವೆಲ್ಲ ನಡೆಯದೇ ಇಲ್ಲ, ಇಂಪಾಸಿಬಲ್ ಅಂತ ಲೇವಡಿ ಮಾಡ್ತಾರೆ. ಆದ್ರೆ ಸುಮಾರು ವರ್ಷಗಳ ನಂತರ ಎಲ್ಲ ಕಳ್ಕೊಂಡು ಪುಟ್ಕೋಸಿಲ್ ನಿಂತಿರೋ ಜನ ಲೀಡರ್ಸ್ ಕೊಡ್ತಿರೋ ಪಿಂಡದಲ್ಲಿ ಓಳು ಆ ಜಾತಿಗೆ ಜಾಸ್ತಿ ಆಗಿದೆ, ನಮ್ಮ ಜಾತಿಗೆ ಕಮ್ಮಿ ಆಗಿದೆ, ಸೊ ನಾಯಕ ಸರಿ ಇಲ್ಲ, ನಾವೇ ನಾಯಕರಾಗೋಣ ಅಂತ ನಿಂತಾಗ ಅದೇ ಗುರುಪ್ರಸಾದ್ ಅವರ ಪಾತ್ರ, ಏ ನಮ್ಮಲ್ಲೇ ಒಬ್ಬ ನಾಯಕ ಹುಟ್ಕೊಂಡಿದ್ದಾನೆ, ಬನ್ನಿ ಸಪೋರ್ಟ್ ಮಾಡೋಣ ಅಂತ ಹೋಗ್ತಾರೆ. ಸೊ ನಮ್ ಜನ Prajakeeya ದ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳುವಷ್ಟರಲ್ಲಿ ಈ ರಾಜಕಾರಣಿಗಳಿಂದ ಸುಧಾರಿಸ್ಕೊಳಕ್ ಆಗದೆ ಇರೋ ಮಟ್ಟಕ್ಕೆ ಶೋಷಣೆಗೊಳಗಾಗಿರ್ತಾರೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಆ ಕಲ್ಕಿ ಒಂದು ರಾತ್ರಿ ಅವರನ್ನೆಲ್ಲ ಅರಮನೆ ಒಳಗಡೆ ಮಲಗಿಸಿದ್ದಕ್ಕೆ ಜನ ಎಲ್ಲ ಅವನನ್ನೇ ನಾಯಕ ಅಂತ ಸೆಲೆಕ್ಟ್ ಮಾಡ್ತಾರೆ. ನಮ್ ಜನ ಮಾಡ್ತಿರೋದು ಅದೇ ಅಲ್ವೇ? ಎಲೆಕ್ಷನ್ ಹಿಂದಿನ ದಿನ ಯಾರು ಅವರಿಗೆ ಗುಂಡು ತುಂಡು ಸೀರೆ ಕುಕ್ಕರ್ ಕೊಡ್ತಾರೋ ಅವರಿಗೆ ವೋಟ್ ಹಾಕ್ತಾರೆ. ವರ್ಷಗಳ ಕಾಲ ಬಿಕಾರಿಗಳ ತರ ಇಟ್ಟು ಒಂದಿನ ರಾಜ ಮರ್ಯಾದೆ ಕೊಟ್ರೆ ಸಾಕು, ಅವ್ರನ್ನೇ ನಾಯಕ ಅಂತ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಇನ್ನು ಎಲೆಕ್ಷನ್ ಹತ್ರ ಬಂತು ಅಂದಾಗ ಜನಗಳನ್ನ ಹೇಗೆ ರಾಜಕಾರಣಿಗಳು ದಿಕ್ತಪ್ಪಿಸ್ತಾರೆ ಅನ್ನೋದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲೆಕ್ಷನ್ ಗಳಲ್ಲಿ ನಾವು ವೋಟ್ ಮಾಡ್ಬೇಕಿರೋದು, ರಾಜಕಾರಣಿಗಳು ವೋಟ್ ಕೇಳ್ಬೇಕಿರೋದು ಅಭಿವೃದ್ಧಿ ಆಧಾರದ ಮೇಲೆ. ಆದ್ರೆ ಸರಿಯಾಗಿ ಎಲೆಕ್ಷನ್ ಟೈಮ್ ನಲ್ಲಿ ಅವನದು ಸಿಡಿ ಬಂತು, ಇವಂದು ಪೆನ್ ಡ್ರೈವ್ ಬಂತು, ಅವನದು ಆ ಹಗರಣ, ಇವಂದು ಈ ಹಗರಣ ಅಂತ ಹೇಳಿ ನಮ್ ಗಮನನೆಲ್ಲ ಡೈವರ್ಟ್ ಮಾಡ್ತಾರೆ. ನಾವು ಕುಡಿಯಕ್ ನೀರಿಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಕೆಲಸ ಇಲ್ಲ, ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ ಅನ್ನೋದನ್ನೆಲ್ಲ ಮರೆತು ಇವ್ರುಗಳ ಸ್ಕ್ಯಾಂಡಲ್ಸ್ ಹಗರಣಗಳ ಬಗ್ಗೆ ನೋಡ್ಕೊಂಡ್ ಕೂತ್ಕೋತೀವಿ. ಕಡೆಗೆ ಅದೇ ಆಧಾರದ ಮೇಲೆ ಯಾರಿಗ್ ವೋಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡ್ತೀವಿ. ಹಿಂಗಿರುವಾಗ ಅಭಿವೃದ್ಧಿ ಹೆಂಗ್ ತಾನೇ ಆಗುತ್ತೆ?
ಇಲ್ಲ.
ಚಾನ್ಸೇ ಇಲ್ಲ, ನೋ ವೇ.
ಇನ್ನು ರಾಜಕಾರಣಿಗಳು ನ್ಯೂಸ್ ಚಾನೆಲ್ಸ್ ಗಳನ್ನ ಹೇಗೆ ಬಳಸ್ಕೊಂಡು ಜನರನ್ನ ಬಕ್ರ ಮಾಡ್ತಿದ್ದಾರೆ, ಯುವಕರು ಹೇಗ್ ಬ್ರೈನ್ ವಾಶ್ ಆಗ್ತಿದ್ದಾರೆ, ದೇವರು ಧರ್ಮದ ಹೆಸರಲ್ಲಿ ಹೆಂಗೆ ಜನರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ಕುಟುಂಬ ರಾಜಕಾರಣದ ಹುನ್ನಾರಗಳು, ಇನ್ನೂ ಹಲವು ವಿಚಾರಗಳನ್ನ ಸೂಕ್ಷ್ಮವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ನನಗೆ ಇಷ್ಟೆಲ್ಲ ವಿಚಾರಗಳ ಅರ್ಥ ಆಯ್ತು, ಆದ್ರೆ ಒಂದಂತೂ ಅರ್ಥ ಆಗ್ಲಿಲ್ಲ.
ಏನದು?
UI cinema casting list ನಲ್ಲಿ ಸನ್ನಿ ಲಿಯೋನ್ ಅವರ ಹೆಸರಿದೆ. ಸಿನಿಮಾನ ಒಂದಲ್ಲ ಎರಡ್ ಸಲ ನೋಡ್ದೆ, ಎಲ್ಲೂ ಸನ್ನಿ ಲಿಯೋನ್ ಕಾಣ್ಲೇ ಇಲ್ವೇ?
ಹೌದಲ್ವಾ?
ಒಂದ್ ವೇಳೆ ಸಿನಿಮಾದಲ್ಲಿ ಬರುತ್ತಲ್ಲ ಹೂ ಹಾ ಸೌಂಡು, ಅದೇನಾದ್ರೂ ಸನ್ನಿ ಲಿಯೋನ್ ಅವ್ರದ ಅಂತ ಅದಕ್ಕೆ ಅವ್ರ ಹೆಸರು ಹಾಕೋರೋ ಏನೋಪ್ಪ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.
ಹೋಲಿ ಮುಂಡೆ ಇದೆ.
ಇನ್ನು ಮುಖ್ಯವಾದ ವಿಚಾರ, ನಾವು ನೋಡಿರೋ UI cinema ಹಾಗೂ ಸಿನಿಮಾದ ಒಳಗೆ ಜನ ನೋಡಿದ UI cinema ಎರಡು ಒಂದೇನಾ ಅಥವಾ ಬೇರೆನಾ? ಅಲ್ಲಿ ರಿಯಲ್ ನ ರಿಯಲ್ ಆಗಿ ತೋರಿಸಿದ ಪ್ರಭಾವ, ಜನ ಎಲ್ಲ ಹೆಂಗೆ ದಂಗೆ ಎದ್ರು, ಬ್ಯಾನ್ Uppi ಅಂತ ಧರಣಿ ಕೂತ್ರು, ಹೇಗೆ ರಾಜಕಾರಣಿಗಳೆಲ್ಲ ರೊಚ್ಚಿಗೆದ್ರು ಅಂತ ತೋರಿಸಿದ್ದಾರೆ. ಸೊ ರಿಯಲ್ ನ ರಿಯಲ್ ಆಗಿ ತೋರಿಸಿದ್ರೆ ನಮ್ಮ ಜನಕ್ಕೆ ಸಹಿಸೋ ಶಕ್ತಿ ಇಲ್ಲ ಅಂತ Uppi ಅದೇ ರಿಯಲ್ ವಿಚಾರಗಳನ್ನ ಈ ರೀತಿ ಕ್ಯಾರೆಕ್ಟರ್ಸ್ ಮೆಟಾಫರ್ಸ್ ಗಳ ಮುಖಾಂತರ ತೋರ್ಸೋ ಪ್ರಯತ್ನ ಮಾಡಿದ್ದಾರೆ. ಸೊ ಅವ್ರು ನೋಡಿದ ಆ ಸಿನಿಮಾ ರಿಯಲ್ ವರ್ಷನ್ ಅಂಡ್ ನಾವು ನೋಡಿದ ಈ ಸಿನಿಮಾ ಮೆಟಾಫರ್ ವರ್ಷನ್ ಅಂತ ನನಗನ್ನಿಸ್ತು. ಆದ್ರೆ ಕಲ್ಕಿ ಅವತಾರದ Uppi ಒಂದ್ ಮಾತ್ ಹೇಳ್ತಾರೆ, ಇನ್ 6 ತಿಂಗಳು ಟೈಮ್ ಕೊಡಮ್ಮ, ಇವ್ರನ್ನೆಲ್ಲ ಇರೋ 2 ಪೀಸ್ ಇಲ್ದೆ ನಿಲ್ಲಿಸ್ತೀನಿ ಅಂತ. ಸೊ Uppi ಇನ್ 6 ತಿಂಗಳಲ್ಲಿ ಆ ಜನ ನೋಡಿದ ಸಿನಿಮಾನ ನಗ್ನ ಸತ್ಯಗಳನ್ನ ನಮಗೂ ತೋರಿಸ್ತಾರ, UI part 2 ಕೊಡ್ತಿದ್ದೀನಿ ಅಂತ ಹಿಂಟ್ ಕೊಟ್ಟಿದಾರ ಗೊತ್ತಿಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.
ಓಕೆ.
ಇನ್ನು ಸಿನಿಮಾದ ಇನ್ನೊಂದ್ ಆಂಗಲ್, ಸತ್ಯಯುಗ, ಕಲಿಯುಗ, ಕಲ್ಕಿ, ಆಧ್ಯಾತ್ಮ, ಪುರಾಣ, ಈ ವಿಚಾರಗಳು. ಹಂಗೆ Uppi ಗ್ಯಾಂಗ್ಸ್ಟರ್, ಮಾನ್ಸ್ಟರ್, ಡೈನಾಸರ್ ಅಂತ ಸಿನಿಮಾ ಇಂಡಸ್ಟ್ರಿಯವರಿಗೆ ಅಲ್ಲಲ್ಲಿ ಟಾಂಗ್ ಗಳನ್ನ ಕೊಟ್ಟಿದ್ದಾರೆ. ಈ ವಿಚಾರಗಳ ಬಗ್ಗೆನೂ ಮುಂದಿನ ವಿಡಿಯೋಲಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.